ಇನ್ನು ಗುಂಡಿನ ದಾಳಿಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವಂತಹ ಎಪಿಎಂಸಿ ಅಧ್ಯಕ್ಷ ಶ್ರೀನಿವಾಸ್ ಕಡಬಗೆರೆ ರೌಡಿ ಶೀಟರ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ Madanayakanahalli police station rowdy sheeter ಆಗಿದ್ದ ಶ್ರೀನಿವಾಸ್ ವಿರುದ್ಧ ಹದಿಮೂರು ಆರೋಪಗಳಲ್ಲಿ ಕೇಸಿದೆ. ಹದಿಮೂರು ಆರೋಪಿ ಪ್ರಕರಣಗಳಲ್ಲಿ ಈತ ಆರೋಪಿಯಾಗಿದ್ದಾರೆ. ಅದೇ ಪಾಯ್ಸನ್ ರಾಮನ ಸ್ವಂತ ಅಣ್ಣ ಆಗಿರುವ ಕಡಬಗೆರೆ ಶ್ರೀನಿವಾಸ್ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥರ ಆಪ್ತ ಕೂಡ ಆಗಿದ್ದ. ಆದರೆ ಇತ್ತೀಚೆಗೆ ಬಿಜೆಪಿಯನ್ನ ತೊರೆದು ಶ್ರೀನಿವಾಸ್ ಕಾಂಗ್ರೆಸ್ಗೆ ಸೇರಿ ಕಾಂಗ್ರೆಸ್ನಲ್ಲಿ ಆಕ್ಟಿವ್ ಇದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ಹದಿಮೂರು ಪ್ರಕರಣಗಳಲ್ಲಿ ಈತ ಆರೋಪಿಯಾಗಿರುವಂತದ್ದು. ಕಡಬಗೆರೆ ಶ್ರೀನಿವಾಸ್ ಪಾಯ್ಸನ್ ರಾಮ ಅನ್ನುವಂತಹ ವ್ಯಕ್ತಿಯ ಸ್ವಂತ ಅಣ್ಣ ಕೂಡ ಹೌದು. ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥರ ಆಪ್ತ ಕೂಡ ಆಗಿದ್ದ ಕಡಬಗೆರೆ ಶ್ರೀನಿವಾಸ್ ಇತ್ತೀಚೆಗಷ್ಟೇ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರಿ ಕಾಂಗ್ರೆಸ್ನಲ್ಲಿ ತಾನು ಸಕ್ರಿಯವಾಗಿ ರಾಜಕೀಯವನ್ನ ಕಡಬಗೆರೆ ಶ್ರೀನಿವಾಸ್ ನಡೆಸ್ತಾ ಇದ್ದ. ಈ ನಡುವೆ ಈತನ ಮೇಲೆ ಗುಂಡಿನ ದಾಳಿ ಆಗಿರುವಂತದ್ದು. ಗಂಭೀರ ಪರಿಸ್ಥಿತಿಯಲ್ಲಿರುವಂತಹ ಶ್ರೀನಿವಾಸ್ ಇದೀಗ ಹೆಬ್ಬಾಳದ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ.